ಭಾನುವಾರ ಮುಂಜಾನೆ ಮತದಾನ ಆರಂಭಗೊಂಡ್ರು ಹೌದು ಇದು ಚಳ್ಳಕೆರೆ ನಗರದ ಸಮೀಪದ ವೀರದಿಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಒಟ್ಟು ಹನ್ನೆರಡು ಸ್ಥಾನಗಳಲ್ಲಿ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದು ಹತ್ತು ಸಾಲಗಾರರ ಕ್ಷೇತ್ರದ ಸ್ಥಾನಕ್ಕೆ ಹತ್ತು ಅಭ್ಯರ್ಥಿಗಳು ಕಣಕ್ಕಿಳಿದ್ರೆ ಒಟ್ಟು ಎಂಟು ನೂರು ಮತದಾರಿದ್ರು ಸಾಲಗಾರರಲ್ಲದ ಕ್ಷೇತ್ರದ ಒಂದು ಸ್ಥಾನಕ್ಕೆ ಎಂಟು ಅಭ್ಯರ್ಥಿಗಳು ಕಣದಲ್ಲಿದ್ದು ಒಟ್ಟು ಮುನ್ನೂರು ಮತದಾರಿದ್ರು ಮತದಾರರನ್ನ ಸೆಳೆಯಲು ಅಭ್ಯರ್ಥಿ ಹಾಗೂ ಕುಟುಂಬಸ್ಥರು ಅಭಿಮಾನಿಗಳು ಮತ ಹಾಕಿಸಲು ಕಸರತನ ನಡೆಸುತ್ತಿದ್ದಾರೆ ತಮ್ಮ ಮುಖಂಡರು ಜನಾಂಗದ ಹಿರಿಯರು ರಾಜಕೀಯ ಪಕ್ಷದ ನಾಯಕರ ಭಾವಚಿತ್ರ ಫ್ಲಾಕ್ಸ್ ಬ್ಯಾನರ್ಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಹಾಗೂ ವೀರಧಿಮ್ಮನಹಳ್ಳಿ ಗ್ರಾಮದಲ್ಲಿ ರಾದಾಸುತ್ತಿವೆ ಇದೇ ವರ್ಷದಲ್ಲೇ ವೀರಧಿಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಚುನಾವಣೆ ಪ್ರತಿಷ್ಠೆ ಪಡೆದುಕೊಳ್ಳುವ ಮೂಲಕ ರಂಗೇರಿದೆ ಅಧ್ಯಕ್ಷರು ಯಾರಾದರೇನು ಬ್ಯಾಂಕ್ ವಹಿವಾಟು ನಡೆಸಲು ಕಟ್ಟಡ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವ ಬಗ್ಗೆ ವೀರಧಮನಹಳ್ಳಿ ಗ್ರಾಮದ ಕೃಷ್ಣ ನಾಯ್ಕ ಏನ್ ಹೇಳಿದ್ದಾರೆ ಮೌನೇಶ್ ಆಚಾರ್ ಎನ್ ಕೆ ಎಸ್ಟ್ ಬಿಫೋರ್ ಚಳ್ಳಕೆರೆ ಜಗದೀಶ್ ನಾಯ್ಕ ನಾನು ನಮ್ಮ ಚಳ್ಳಕೆರೆ ವೀರ್ದಿಮ್ನಳ್ಳಿಯ ಕೃಷಿ ಸತ್ತಿನ ಸೊಸೈಟಿ ಆದ ಇಲ್ಲಿ ಯಾವುದೇ ಸವಲತ್ತುಗಳು ಇರುವುದಿಲ್ಲ ಇಲ್ಲಿ ಯಾವುದೇ ಕಾರಣದಿಂದ ನಮಗೆ ಇಲ್ಲಿ ಆಫೀಸ್ಗಳು ಇಲ್ಲ ನಾವು ಇಪ್ಪತ್ನಾಲ್ಕು ಗಂಟೆ ಚಳಗೆರೆಯಲ್ಲಿ ಓಡಾಡಬೇಕು ಮತ್ತು ವಾಹನಗಳು ಹೈವೇ ರೋಡಿನಲ್ಲಿ ಮೊನ್ನೆ ಆಕ್ಸಿಡೆಂಟ್ ಆಗಿ ಸುಮಾರು ಎರಡು ಮೂರು ಜನಗಳು ಸತ್ತೋಗಿದ್ದಾರೆ ಮತ್ತು ಯಾವುದೇ ಕಾರಣದಿಂದ ನಮಗೆ ಬೀರ್ದಿಂಹಳ್ಳಿಯಲ್ಲೇ ಇಲ್ಲಿ ಚುನಾವಣೆ ಮಾಡ್ತಾರೆ ಚುನಾವಣೆ ಮಾಡಿದ ಮೇಲೆ ಆಫೀಸ್ ತಗೊಂಡೋಗಿ ಹೋಗಿ ಚಳಕೆರೆ ಮಾಡ್ತಾರೆ ಅದನ್ನು ಇಲ್ಲೇ ಮಾಡಿ ಇಲ್ಲೇ ಮುಖಾಂತರ ಇಲ್ಲಿ ಸರ್ವ ರೈತರಿಗೂ ಒಳ್ಳೆಯ ಸ್ವ ಸಿಕ್ಕಲಿ ಅಂತ ನಾನು ಮಾಡ್ಕೊಳ್ತಿದ್ದೀನಿ ಮತ್ತೆ ಇಲ್ಲೇ ಖುದ್ದಾಗಿ ಈ ಆಫೀಸ್ನ ಇಲ್ಲೇ ಮಾಡಬೇಕು ಯಾವುದೇ ಮೀಟಿಂಗ್ ಯಾವುದೇ ಎಲೆಕ್ಷನ್ ಇದ್ರೂ ಕೂಡ ಯಾವುದೇ ಇಲ್ಲಿ ಯಾರಿಗೂ ಮಾಹಿತಿ ಕೊಡಲ್ಲ ಸಾಲ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ ಬ್ಯಾಂಕ್ ಬ್ಯಾಂಕ್ ನಿಂದ ನಮಗೆ ಯಾವುದೇ ಸಾಲ ಸೌಲಭ್ಯಗಳು ಸಿಗ್ತಾ ಇಲ್ಲ ಇವತ್ತಿನವರೆಗೂ ನಾವು ಸುಮಾರು ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಲ್ಲಿ ಮಾಡ್ತಾ ಇದ್ದೀವಿ ಅತಿ ಹೆಚ್ಚಿನ ಕ್ಯಾಂಡಿಡೇಟ್ ಈ ಸತಿ ನಿಂತ್ಕೊಂಡಿದ್ದಾರೆ ಜನರಲ್ಲಿಗೆ ಇಪ್ಪತ್ತಾರು ಜನ ಕ್ಯಾಟಗರಿಗೂ ಎಂಟು ಜನ ನಿಂತ್ಕೊಂಡಿದ್ದಾರೆ ಜಿದ್ದಾಜಿದ್ದಿನ ವ್ಯವಸ್ಥೆ ನಡೀತೈತೆ ಮುಂದೆ ಬರುವ ಯಾವುದೇ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಈ ವಿರೆಯಲ್ಲಿ ಗ್ರಾಮವಾಗಿ ಇಲ್ಲೇ ಆಫೀಸ್ ಮಾಡಿ ಇಲ್ಲೇ ರೈತರಿಗೆ ಎಲ್ಲ ಅನುಕೂಲ ಮಾಡ್ಕೋಬೇಕಂದ್ರೆ ತಮ್ಮಲ್ಲಿ ಈ ಮುಖಾಂತರ ಟಿವಿ ವಾಹಿನಿಯಂತೆ ನಮಸ್ಕರಿಸುತ್ತಾ ನಿಮ್ಮನ್ನು ಕೇಳ್ಕೊಳ್ತಿದ್ರು